ಹಾಯ್ ಸ್ನೇಹಿತರೆ, vijaya spoorthi YouTube ಚಾನಲ್ಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, GPSTR ನೇಮಕಾತಿಯಲ್ಲಿ ಆಯ್ಕೆಯಾಗಿ ಈಗಾಗಲೇ ಸೇವೆ ಸಲ್ಲಿಸ್ತಾ ಇರುವಂತಹ ಶಿಕ್ಷಕರಿಗೆ ಪ್ರಮುಖವಾದಂತಹ ಮಾಹಿತಿ ಇದಾಗಿರುತ್ತೆ. ಎಲ್ಲರೂ ಸಹ ಬಹಳಷ್ಟು ದಿನದಿಂದ ಕಾಯ್ತಾ ಇರುವಂತಹ ಮಾಹಿತಿ ಇದು. ಅವರು ಬಯಸ್ತಾ ಇರುವಂಥದ್ದು, ಸರ್ ನಮಗೆ ವೇತನ ಯಾವಾಗ ಮಾಡ್ತಾರೆ, ಯಾವಾಗ ಸ್ಯಾಲ್ರಿ ಮಾಡ್ತಾರೆ ಅನ್ನುವಂಥದ್ದು. ಸೊ ಸ್ಯಾಲ್ರಿಗೆ ಸಂಬಂಧಪಟ್ಟಂತೆ ಒಂದು ಪ್ರಮುಖ ಮಾಹಿತಿಯನ್ನು ವಿಡಿಯೋದಲ್ಲಿ ನಾನು ಹೊತ್ತೊಂದಿರುವಂಥದ್ದು. ಸೊ ವಿಡಿಯೋನ ಕೊನೆ ತನಕ ನೋಡಿ. ನೀವಿನ್ನೂ ವಿಜಯ ಸ್ಫೂರ್ತಿಯ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಮ್ಮನ್ನು ಬೆಂಬಲಿಸಿ ಅಂತ ಹೇಳ್ತಾ, ಶಿಕ್ಷಕರು, ಶಿಕ್ಷಣ ಹಾಗೂ ನೇಮಕಾತಿಗಳಿಗೆ ಸಂಬಂಧಪಟ್ಟಂತಹ ಬಹಳಷ್ಟು ವಿಚಾರವನ್ನು ನಿಮಗೆ ನಮ್ಮ ಚಾನಲ್ ಕಡೆಯಿಂದ ಕೊಡುವಂತಹ ಪ್ರಯತ್ನ ಸದಾ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇರುವಂತಹ ಶಿಕ್ಷಕರಿಗೆ ಸರಿಸುಮಾರು ಅಕ್ಟೋಬರ್ 21ರ ನಂತರ ಏನು ಜಾಯ್ನ್ ಆಗಿರ್ತಾರೆ ಒಂದಷ್ಟು ಶಿಕ್ಷಕರು, 11,000ಕ್ಕೂ ಹೆಚ್ಚು ಜನ. ಸೊ ಅವರು ವೆಯ್ಟ್ ಮಾಡ್ತಾ ಇರುವಂಥದ್ದು ಕಳೆದ 3-4 ತಿಂಗಳಿಂದ ನಮಗೆ ಮೊದಲ ವೇತನ ಯಾವಾಗ ಸಿಗುತ್ತೆ, ನಮಗೆ ಸ್ಯಾಲ್ರಿ ಯಾವಾಗ ಸಿಗುತ್ತೆ ಅನ್ನುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಅಂತಿಮ ಹಂತಕ್ಕೆ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಈಗ ಸ್ಯಾಲ್ರಿ ಆಗುವಂತಹ ಕಾಲ ಸನ್ನಿಹಿತ ಆಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಮುಖ ಅಪ್ಡೇಟ್ ಮಾಹಿತಿ ಸಹ ನಮ್ಮಲ್ಲಿ ಇರುವಂಥದ್ದು. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವಂತೆ ಮೊದಲ ವೇತನ ಬಟಾವಟೆ ಆಗಬೇಕು ಅಂದರೆ, ನಿಮ್ಮ ಅಕೌಂಟ್ಗೆ ಅಮೌಂಟ್ ಬರಬೇಕು, ಸ್ಯಾಲ್ರಿ ಅಮೌಂಟ್ ಬರಬೇಕು ಅಂದರೆ ಒಂದಷ್ಟು ಪ್ರೊಸೆಸ್ಗಳು ಕಂಪ್ಲೀಟ್ ಆಗಬೇಕು. ಮೊದಲನೇದಾಗಿ ಗ್ರೂಪ್ ಇನ್ಸೂರೆನ್ಸು, KGID, ಹಾಗೆ HRMS update ಮಾಡುವಂಥದ್ದು, ತದನಂತರ NPS PRAN number generate ಆಗುವಂಥದ್ದು, ಕೊನೆಗೆ ನಿಮಗೆ ವೇತನ ಬಟಾವಟೆ ಮಾಡಬೇಕು ಅಂದರೆ ಮೊದಲ ವೇತನ ಸೆಳೆಯುವಂತಹ ಒಂದು ಪ್ರಮಾಣ ಪತ್ರ ಇದೆಯಲ್ವ, ಅದು ಬರಬೇಕು. ಸೊ ಆ ಪ್ರಮಾಣ ಪತ್ರ ಬಂದ ನಂತರ ನಿಮಗೆ ಸ್ಯಾಲ್ರಿ ಮಾಡ್ತಾರೆ. ಸೊ ಈ ಪ್ರಮಾಣ ಪತ್ರ ಯಾರು ಕೊಡ್ತಾರೆ ಅಂದರೆ ನಿಮ್ಮ ನೇಮಕಾತಿ ಪ್ರಾಧಿಕಾರಿ ಯಾರಿರ್ತಾರೆ ಅವ್ರು ಕೊಡ್ತಾರೆ. ಸೊ ನಿಮಗೆಲ್ಲ ಗೊತ್ತಿರುವಂತೆ ನಿಮ್ಮ ನೇಮಕಾತಿ ಪ್ರಾಧಿಕಾರಿ DDP ಅವರು ಇರ್ತಾರೆ. ಸೊ DDP ಅವರಿಗೆ ನಿಮ್ಮ ವಲಯದ ಅಂದರೆ ನಿಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವರು DDPಗೆ ಲೆಟ್ರನ್ನು ಹಾಕ್ತಾರೆ, ಮೊದಲ ವೇತನವನ್ನು ಸೆಳೆಯಲಿಕ್ಕೆ ಅನುಮತಿ ಕೊಡುವಂತಹ ಪತ್ರ ಹೋಗುತ್ತೆ. ಅದಾದ ನಂತರ ಅವರು ಪರಿಶೀಲನೆ ಮಾಡಿ ಸೊ ಅಲ್ಲಿಂದ ಒಂದು ಪತ್ರ ಬರುತ್ತೆ. ಯಾವಾಗ ಅಲ್ಲಿಂದ ರಿಟರ್ನ್ ಪತ್ರ ಬರುತ್ತೆ ಸಂಬಂಧಪಟ್ಟಂತಹ DDPಯಿಂದ, ಅಲ್ಲಿಂದ ಪತ್ರ ಬಂದ ನಂತರ ಏನು ಮಾಡ್ತಾರೆ, ಆ ಪತ್ರದಲ್ಲಿರುವಂತೆ ಯಾರಿಗೆಲ್ಲ ಪರ್ಮಿಷನ್ ಸಿಕ್ಕಿರುತ್ತೆ ಸೊ ಅವರಿಗೆ ಏನು ಮಾಡ್ತಾರೆ ಅಂದರೆ ಮೊದಲ ವೇತನವನ್ನು ಪಾವತಿ ಮಾಡ್ತಾರೆ. ನೆಕ್ಸ್ಟ್ ಯಾವಾಗ ಬಿಲ್ ಆಗುತ್ತೋ ಆ ಬಿಲ್ಲಲ್ಲಿ ನಿಮಗೂ ಸಹ ಫಸ್ಟ್ ಸ್ಯಾಲ್ರಿಯನ್ನು ಸೆಳೆಯುವಂಥ ಕೆಲಸವನ್ನು ಮಾಡ್ತಾರೆ. ಸೊ ಈಗ ಲಭ್ಯ ಇರುವ ಮಾಹಿತಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಮೊದಲು ಚಿತ್ರದುರ್ಗ ಜಿಲ್ಲೆಯಲ್ಲೂ ಸಹ ಮೊದಲ ವೇತನ ಸೆಳೆಯುವಂಥ ಕೆಲಸ ಆಗಿದೆ ಅನ್ನುವಂಥ ಒಂದೆರಡು ಮಾಹಿತಿಗಳು ಲಭ್ಯವಾಗಿದ್ದವು. ಆದರೆ ಈಗ ನಮಗೆ ಲಭ್ಯ ಆಗ್ತಾ ಇರುವಂಥದ್ದು ಬಾಗಲಕೋಟೆ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಬಾಗಲಕೋಟೆ ವಲಯಕ್ಕೆ ಜಾಯಿನ್ ಆಗಿರುವಂತಹ 54 ಶಿಕ್ಷಕರ ಮೊದಲ ವೇತನವನ್ನು ಸೆಳೆಯುವಂತಹ ಕೆಲಸ ಆಗಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾದಂತಹ PDF ನಿಮ್ಮ ಮುಂದೆ ತೋರಿಸ್ತಾ ಇರುವಂಥದ್ದು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ. ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಆಯ್ಕೆಯಾಗಿರುವಂತಹ ಶಿಕ್ಷಕರಿಗೆ, ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆ ತಾಲೂಕಿನಲ್ಲಿ ಆಯ್ಕೆಯಾಗಿರುವಂಥ ಶಿಕ್ಷಕರ ಒಂದು ಏನು ಆದೇಶ ಪ್ರತಿ. ಇದೇ ರೀತಿಯಾಗಿ ಹಲವು ತಾಲೂಕಿನಲ್ಲೂ ಸಹ ಈ ರೀತಿಯ ಮೊದಲ ವೇತನ ಸೆಳೆಯುವಂತಹ ಪ್ರಕ್ರಿಯೆ ಮುಗ್ದಿರುತ್ತೆ. ಸೊ ಅದರ ಬಗ್ಗೆ ಮುಂದಿನ ದಿನದಲ್ಲಿ ಮಾಹಿತಿ ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇದು 14ನೇ ತಾರೀಕಿಗೆ ಬಂದಿರುವಂತಹ ಲೆಟ್ರು ಬಾಗಲಕೋಟೆ DDP ಅವರಿಂದ. ಯಾರಿಗೆ ಅಂದರೆ ಬಾಗಲಕೋಟೆಯ BO ಅವರಿಗೆ ಬಂದಿರುವಂಥದ್ದು. ಸೊ ಬಾಗಲಕೋಟೆ ವಲಯದಲ್ಲಿ ಯಾರೆಲ್ಲ ಹೊಸದಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ಸೊ ಸರಿಸುಮಾರು 55 ಜನ ಶಿಕ್ಷಕರಿಗೆ ಈಗ ವೇತನ ಪಾವತಿ ಮಾಡಲಿಕ್ಕೆ ಆದೇಶ ಆಗಿರುವಂಥದ್ದು, ಅಂದರೆ ಪ್ರಥಮ ವೇತನ ಪ್ರಮಾಣ ಪತ್ರವನ್ನು ನೀಡಿರುವಂಥದ್ದು. ಸೊ ಈ 55 ಜನರಿಗೆ ಪ್ರಥಮ ವೇತನ ಪ್ರಮಾಣ ಪತ್ರ ಸಿಕ್ತು ಅಂದರೆ ನೆಕ್ಸ್ಟು BO ಆಫೀಸಲ್ಲಿ ಏನು ಮಾಡ್ತಾರೆ ಅಂದರೆ ಇವೆಲ್ಲವನ್ನು ಒಮ್ಮೆ ಪರಿಶೀಲನೆ ಮಾಡಿಕೊಂಡು ವೇತನ ಶ್ರೇಣಿಯಲ್ಲಿ ಸೂಚಿಸಿ ಅವರ ವೇತನವನ್ನು ಡ್ರಾ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಅದರ ಅರ್ಥ ಇಷ್ಟೇ ಸಿಂಪಲ್ ಆಗಿ. ಸೊ ಈಗ ಯಾರಿಗೆಲ್ಲ ಬಂದಿದೆ 55 ಜನರಿಗೆ, ಸೊ ಅವರಿಗೆ ಮುಂದಿನ ತಿಂಗಳು ಅಂದರೆ ಈ ತಿಂಗಳದ್ದು ಏನು ಬಿಲ್ ಜನ್ರೇಟ್ ಆಗಿ ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲಿ ಏನು ಸ್ಯಾಲ್ರಿ ಬರುತ್ತೆ, ಸೊ ಅವರಿಗೆ ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲಿ ಅವರು ತಮ್ಮ ಮೊದಲ ವೇತನವನ್ನು ಪಡ್ಕೊಳ್ತಾರೆ. ಸೊ ಇದು ಎಲ್ಲ ಜಿಲ್ಲೆ ಎಲ್ಲ ಶಿಕ್ಷಕರಿಗೂ ಸಿಗುತ್ತಾ ಅಂದರೆ ಅದು ನಿಮ್ಮ ಪ್ರಥಮ ವೇತನ ಪ್ರಮಾಣ ಪತ್ರ ಬಂದಿದ್ದರೆ, ವೈಯಕ್ತಿಕವಾಗಿ ನಿಮ್ಮ ಹೆಸರು ಬಂದಿದ್ದರೆ, ಸೊ ನಿಮ್ಗೆ ಏನಾಗುತ್ತೆ, ಸ್ಯಾಲ್ರಿ ಆಗುತ್ತೆ ಅನ್ನುವಂಥದ್ದು. ಸೊ ಈ ಕುರಿತಂತೆ ನೀವು ಏನು ಮಾಡಬೇಕಾಗತ್ತೆ, ನಿಮ್ಮ ಜಿಲ್ಲೆ ನಿಮ್ಮ ಬ್ಲಾಕಲ್ಲಿ ಏನಾಗಿದೆ ಅನ್ನೋದನ್ನು ಅಪ್ಡೇಟ್ ತಗೊಳ್ಕೊಳ್ಬೇಕಾಗತ್ತೆ. ಇದು ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ಬ್ಲಾಕ್ನ ಅಭ್ಯರ್ಥಿಗಳಿಗೆ 55 ಜನ ಶಿಕ್ಷಕರಿಗೆ ಈಗ ಮೊದಲ ವೇತನ ಪ್ರಮಾಣ ಪತ್ರ ಲಭ್ಯ ಆಗಿರುವಂಥದ್ದು, ಬಾಗಲಕೋಟೆ DDPಯಿಂದ ಸಿಕ್ಕಿರುವಂಥದ್ದು. ಹೀಗೆ ಇನ್ನೊಂದಷ್ಟು ದಿನಗಳಲ್ಲೂ ಸಹ ಉಳಿದ ಶಿಕ್ಷಕರಿಗೂ ಸಹ ಸಿಗುತ್ತೆ. ಯಾಕೆಂದರೆ ಕೆಲವು ಕಡೆ ಒಂದಷ್ಟು ಪ್ರೊಸೆಸ್ಗಳು ಡಿಲೇ ಆಗಿರ್ಬೋದು, ಕೆಲವೊಂದು ಕಡೆ ಅವರು ಬ್ಲಾಕಲ್ಲಿ ಪ್ರೊಸೆಸನ್ನು ಕ್ಲಿಯರ್ ಮಾಡಿದರು, DDP ಹಂತದಲ್ಲಿ ಸ್ಟ್ರಕ್ ಆಗಿರ್ಬೋದು, ಅಥವಾ ಎರಡು ಸಿಬ್ಬಂದಿಗಳು ಕೆಲಸ ಮಾಡ್ತಾಯಿದ್ರು ಸಹ ಶಿಕ್ಷಕರ ಯಾವುದೋ ಒಂದು ದಾಖಲೆಗಳು ಅದನ್ನು ಏನು ಪ್ರೊಸೆಸನ್ನು ಮುಂದುವರಿಸಲಿಕ್ಕೆ ಏನೋ ಒಂದಿಷ್ಟು ಚಿಕ್ಕ ಪುಟ್ಟ ಸಮಸ್ಯೆಗಳಾಗಿರ್ಬೋದು. ಸೊ ಮುಂದಿನ ತಿಂಗಳು ಸಹ ಹೊಸದಾಗಿ ನೇಮಕ ಆಗಿರುವಂಥ ಶಿಕ್ಷಕರಿಗೆ ವೇತನ ಪ್ರಮಾಣ ಪತ್ರ ಸಿಗುವಂಥ ಸಾಧ್ಯತೆ ಇದೆ. ಸೊ ಈ ಮಾಹಿತಿಯನ್ನು ನಿಮಗೆ ಹೇಳ್ತಾ ಇರುವಂಥದ್ದಿಷ್ಟೇ. ಇದು ಒಂದು ಜಿಲ್ಲೆ ಅಥವಾ ಒಂದು ಬ್ಲಾಕ್ನ ಶಿಕ್ಷಕರಿಗೆ ಬಂದಿರುವಂಥ ಆದೇಶ. ನಿಮ್ಮ ಜಿಲ್ಲೆ ಮತ್ತು ನಿಮ್ಮ ತಾಲೂಕಿನಲ್ಲೂ ಸಹ ಎಲ್ಲರ ಜೊತೆಯಲ್ಲೇ ಬರುತ್ತೆ ಅನ್ನೋಂಥದ್ದು ಹೇಳಿಕ್ಕೆ ಸಾಧ್ಯ ಇಲ್ಲ. ಅದನ್ನು ನೀವು ನಿಮ್ಮ ತಾಲೂಕಿನಲ್ಲಿ ನಿಮ್ಮ ಜಿಲ್ಲೆಯಲ್ಲಿ ಕೇಳ್ಕೊಳ್ಬೇಕಾಗತ್ತೆ. ಸೊ ಇದರ ಮಾಹಿತಿಯನ್ನು, ಇದರ PDF ಅನ್ನು ಸಹ ನಾವು ನಮ್ಮ vijaya spoorthi Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ. ಸೊ ನೀವು ಅಲ್ಲೂ ಸಹ ಇದನ್ನು ಪಡ್ಕೊಳ್ಬೋದು. ಮುಂದಿನ ಏನೇ ಅಪ್ಡೇಟ್ ಮಾಹಿತಿಗಳು ಆಗ್ತಾ ಇದ್ರೂ ಸಹ ಅದನ್ನು ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಮತ್ತು ಯಾರಿಗೆಲ್ಲ ಈಗ ಪ್ರಥಮ ವೇತನ ಪ್ರಮಾಣ ಪತ್ರ ಲಭ್ಯ ಆಗಿದೆ ಅವರಿಗೆ ಈ ತಿಂಗಳಲ್ಲಿ ಲಭ್ಯ ಆಗಿದರೆ ನಿಮಗೆ ಮುಂದಿನ ತಿಂಗಳು ನೀವು ಮೊದಲ ವೇತನ ಪ್ರಮಾಣ ಪತ್ರವನ್ನು ಪಡಿತೀರಾ. ಮತ್ತು ಉಳಿದಿದ್ದು ನೀವು ಅರಿಯರ್ಸ್ ರೂಪದಲ್ಲಿ ನಂತರ ದಿನದಲ್ಲಿ ನಿಮ್ಮ ವೇತನಕ್ಕೆ ಅಥವಾ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಸೊ ನಿಮಗೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಮುಂದೆ ಏನೇ ಅಪ್ಡೇಟ್ ಮಾಹಿತಿಗಳಿದ್ರೂ ಸಹ ಅದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಮತ್ತು ಯಾವುದೇ ಪ್ರಮುಖ ಮಾಹಿತಿಯನ್ನು ನಾವು ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಕೊಡ್ತಾ ಇರ್ತೀವಿ. ಸೊ ನೀವು vijaya spoorthi Telegram ಗ್ರೂಪ್ನ ಜಾಯ್ನ್ ಆಗುವ ಮೂಲಕ ನಮ್ಮನ್ನು ಬೆಂಬಲಿಸ್ಬೋದು ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.